ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬಹುಶಃ ಪೌರ ಕಾರ್ಮಿಕರು ಅಂದ್ರೆ ಕಳೆದ ಎರಡು ದಿನಗಳಿಂದ ಈಗ ಎಲ್ರಿಗೂ ನೆನಪಾಗಿರಬಹುದು. ಯಾಕಂದ್ರೆ ಅವರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ, ಮುಷ್ಕರಕ್ಕೆ ಕುಳಿತಿದ್ದಾರೆ ಅಂತ ಅಲ್ಲ. ನಿಮ್ಮ ನಿಮ್ಮ ಓಣಿಗಳಲ್ಲಿ, ನಿಮ್ಮ ನಿಮ್ಮ ಕಾಲೋನಿಗಳಲ್ಲಿ ಕಸ ಹೆಚ್ಚಾಗಿ ಅದರಲ್ಲಿ ಗಬ್ಬು ನಾರ್ತಿರಬಹುದು. ಮತ್ತೆ ಕಸವನ್ನ ವಿಲೇವಾರಿ ಮಾಡಲಿಕ್ಕೆ ಯಾರು ಕೂಡ ಕಳೆದ ಎರಡು ದಿನದಿಂದ ಬರ್ತಾ ಇಲ್ಲ ಅಂತ ನಿಮಗೂ ಕೂಡ ಅನಿಸ್ತಿರಬಹುದು. ಈಗ ನಿಜವಾಗಿಯೂ ಕೂಡ ಪೌರ ಕಾರ್ಮಿಕರು ಯಾರು ಅನ್ನೋದನ್ನ ನಿಮಗೆ ಅರ್ಥ ಆಗಿರಬಹುದು. ಪೌರ ಕಾರ್ಮಿಕರು ಇವತ್ತು ಒಂದು ನಗರ ಸ್ವಚ್ಛವಾಗಿರುತ್ತೆ, ಒಂದು ನಗರ ಹದಗೆಟ್ಟು ಹೋಗುತ್ತೆ, ಒಂದು ನಗರ ಕ್ಲೀನ್ ಸಿಟಿ ಆಗುತ್ತೆ, ಒಂದು ನಗರ ಇತರ ನಗರಗಳಿಗೆ ಮಾದರಿ ಆಗುತ್ತೆ ಅಂದ್ರೆ ಅದು ನಗರಸಭೆಯ ಆಯುಕ್ತರಿಂದ ಅಲ್ಲ, ನಗರಸಭೆಯ ಅಧ್ಯಕ್ಷರಿಂದ ಅಲ್ಲ, ಯಾವುದೋ ಒಂದು ಎ ಗ್ರೇಡ್ ಅಧಿಕಾರಿಯಿಂದ ಅಲ್ಲ. ಅವರು ನಿರ್ದೇಶನ ಕೊಡಬಹುದು ಅಷ್ಟೇ, ಆದರೆ ಸ್ಥಳದಲ್ಲಿ ನಿಂತು ನೈಜವಾಗಿ ಕೆಲಸ ಮಾಡುವವರು ಯಾರಾದರೂ ಇದ್ರೆ ಅದು ಪೌರ ಕಾರ್ಮಿಕರು. ಪೌರ ಕಾರ್ಮಿಕರು ಈಗ ಅನಿರ್ದಿಷ್ಟ ಅವಧಿಯ ಧರಣಿಯಲ್ಲಿ ಇದ್ದಾರೆ. ಯಾಕಂದ್ರೆ ಅವರಿಗೆ ಕಳೆದ ಸರ್ಕಾರ ಏನು ಬಿಜೆಪಿ ಸರ್ಕಾರದಲ್ಲಿ ಕೆಲವೊಂದು ಜನಕ್ಕೆ ಖಾಯಂ ನೇಮಕಾತಿ ಮಾಡ್ಕೋತೀವಿ, ಮುಂದೆ ಸ್ಟೆಪ್ ವೈಸ್ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳಲಾಗಿತ್ತು, ಆಶ್ವಾಸನೆಯನ್ನ ಕೊಡಲಾಗಿತ್ತು. ಆದರೆ ಬಹುತೇಕ ಆ ಆಶ್ವಾಸನೆ ಈಡೇರಿಲ್ಲ. ಅದರ ಜೊತೆಗೇನೆ ಇನ್ನೂ ವರ್ಷ ವರ್ಷಕ್ಕೆ ಅವ್ರನ್ನ ಖಾಯಂ ಮಾಡ್ಕೋಬೇಕಾಗಿತ್ತು. ಆದರೆ ಇಲ್ಲಿಯ ತನಕ ಅವ್ರನ್ನ ಖಾಯಂ ಮಾಡಿಕೊಳ್ಳುವಂತಹ ಪ್ರಕ್ರಿಯೆ ನಡೀತಾನೇ ಇಲ್ಲ. ಅದಕ್ಕಾಗಿ ಅವರು ಕೂಡ ಅನಿರ್ದಿಷ್ಟ ಅವಧಿಯ ಧರಣಿಯನ್ನು ಕುಳಿತಿದ್ದಾರೆ. ಇವತ್ತು ಒಬ್ಬ ಶಾಸಕನ ಸಂಬಳವನ್ನ ನಾವು ವಿಚಾರ ಮಾಡಿ ನೋಡಿದಾಗ ಎರಡರಿಂದ ಮೂರು ಲಕ್ಷ ರೂಪಾಯಿ ಆಗುತ್ತೆ. ಅದಾದ ಮೇಲೆ ಅವ್ರಿಗೆ ಬರುವಂಥ ಅಲೋನ್ಸೆನ್ಸ್ಗಳನ್ನ ನೋಡಿದ್ರೆ ದೂರವಾಣಿಗೆ ಏನು ಫೋನ್ ಕಾಲಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಅಲೋನ್ಸೆನ್ಸ್ ಬರುತ್ತೆ. ಕಾಮನ್ ಥಿಂಗ್ ಒಂದಂದ್ರೆ ಎರಡು ನೂರ ಐವತ್ತು ಇಲ್ಲ ಮೂರ್ನೂರ ಐವತ್ತು ರೂಪಾಯಿ ರಿಚಾರ್ಜ್ ಮಾಡಿದರೆ unlimited data with unlimited calling ಬರುತ್ತೆ. ಆದರೆ ಶಾಸಕರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಮೊಬೈಲ್ ಬಳಕೆಗಾಗಿ ಹಣವನ್ನು ಸರ್ಕಾರ ಮೀಸಲಿಡ್ತಾ ಇದೆ. ಆದರೆ ಒಬ್ಬ ಸಾಮಾನ್ಯ ಪ್ರಜೆಗೆ ಮೂರರಿಂದ ಮೂರ್ನೂರರಿಂದ ನಾಲ್ಕುನೂರು ರೂಪಾಯಲ್ಲಿ ಉಚಿತ ಕರೆ, ಉಚಿತ ಇಂಟರ್ನೆಟ್ ಸಿಗ್ತಾ ಇದೆ ಈ ಡಿಜಿಟಲ್ ಯುಗದಲ್ಲಿ. ಆದರೂ ಕೂಡ ಅವರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ವ್ಯಯ ಮಾಡಲಾಗುತ್ತೆ. ಇದು ನಮ್ಮ ದೇಶದ ಪರಿಸ್ಥಿತಿ. ಆದರೆ ಪೌರ ಕಾರ್ಮಿಕರಿಗೆ ಮಾತ್ರ ಒಂಬತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಬರುತ್ತೆ. ಅವ್ರು ಮಾಡೋ ಕೆಲಸ ಏನಿರುತ್ತೆ ಗೊತ್ತಾ? ಪೌರ ಕಾರ್ಮಿಕರಂದ್ರೆ ನಾವು ಮೂಗು ಮುರಿತೀವಿ, ಆದರೆ ಪೌರ ಕಾರ್ಮಿಕರು ಕೆಲಸ ಮಾಡದೆ ಹೋದಾಗ ಮೂಗು ಮುರಿತೀವಲ್ಲ ಅವ್ರು ಕೆಲ ಅವ್ರನ್ನ ನೋಡಿದ್ರೆ ನಾವು ಮೂಗು ಮುರಿತೀವಲ್ಲ, ಮೂಗು ಮುರಿಯೋದಲ್ಲ, ನಾವು ಮೂಗು ಮುಚ್ಕೊಂಡು ಹೋಗ್ಬೇಕಾಗತ್ತೆ. ಅದು ಪೌರ ಕಾರ್ಮಿಕರ ಶಕ್ತಿ. ಪೌರ ಕಾರ್ಮಿಕರು ಒಂದು ಎರಡು ದಿನ ನಿಮ್ಮ ಓಣಿ ಮತ್ತೆ ನಿಮ್ಮ ಕಾಲೋನಿಗಳಲ್ಲಿ ಕಸವನ್ನ ವಿಲೇವಾರಿ ಮಾಡದೇ ಇದ್ದಾಗ ಅದರಲ್ಲಿ ನಾಯಿಗಳು ಹಂದಿಗಳು ಬಂದು ಅವನ್ನ ಸಂಪೂರ್ಣವಾಗಿ ಚಿಲ್ಲಾಪಿಲ್ಲಿ ಮಾಡಿದಾಗ ಅಲ್ಲಿ ಬರುವಂತಹ ವಾಸನೆಯನ್ನ ಅಲ್ಲಿರುವಂತಹ ಯಾರು ಕೂಡ ತಟ್ಟುಕೊಳ್ಳಲಿಕ್ಕೆ ಆಗಲ್ಲ. ಆ ಮಟ್ಟಕ್ಕೆ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರನ್ನ ಇವತ್ತಿಗೂ ಕೂಡ ಸರ್ಕಾರ ಖಾಯಂ ನೇಮಕಾತಿನ ಮಾಡ್ಕೊಳ್ತಾ ಇಲ್ಲ. ಎಷ್ಟೋ ಜನರು ಪೌರ ಕಾರ್ಮಿಕರಾಗಿ ಕೆಲಸ ಮಾಡೋಕ್ಕೆ ಇಚ್ಛೆ ಕೂಡ ಪಡಲ್ಲ. ಇನ್ನು ಕೆಲವರು ಪೌರ ಕಾರ್ಮಿಕರಂದ್ರೆ ಏ ಯಾ ಏನಕ್ಕೆ ಬಂದ್ರಿ, ಬಂದ್ರು ಕಸ ತಗೊಂಡು ಹೋಗ್ತಾರೆ ಅಂತ ಈ ದೃಷ್ಟಿಯಲ್ಲಿ ನೋಡ್ತಾರೆ. ಆದ್ರೆ ಪಾಪ ಅವರ ಶ್ರಮವನ್ನ ಯಾರು ಕೂಡ ಮರಿಬಾರ್ದು. ಅವ್ರಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಪೌರ ಕಾರ್ಮಿಕರು ಒಂದು ವಾರ ಏನಾದರೂ ಅವರು ತಮ್ಮ ಕೆಲಸವನ್ನ ಬಿಟ್ಟು ಇದೇ ರೀತಿಯ ಮುಷ್ಕರವನ್ನ ಮುಂದುವರಿಸಿದ್ರೆ, ಇದೇ ರೀತಿಯ ಧರಣಿಯನ್ನ ಮುಂದುವರಿಸಿದ್ರೆ ನಾವು ನಗರ ಪ್ರದೇಶಗಳಲ್ಲಿ ಮೂಗು ಮುಚ್ಚಿಕೊಂಡು ತಿರುಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಯಾಕೆಂದ್ರೆ ಆ ಮಟ್ಟಿಗೆ ಅವರು ಈ ಸಮಾಜಕ್ಕೆ ಒಂದು ಅಮೂಲ್ಯವಾದಂತಹ ಸಮಯವನ್ನ ಕೊಟ್ಟು ತಮ್ಮ ಕೆಲಸವನ್ನ ನಿರ್ವಹಣೆ ಮಾಡ್ತಾರೆ. ಹಸಿ ಕಸ ಇರಬಹುದು, ಒಣ ಕಸ ಇರಬಹುದು, ಪ್ಲಾಸ್ಟಿಕ್ ಕಸ ಇರಬಹುದು, ಎಲ್ಲವನ್ನ ವಿಲೇವಾರಿ ಮಾಡಿ ಸ್ವಚ್ಛವಾದ ಗಾಳಿ, ಒಳ್ಳೆಯ ವಾತಾವರಣ ನಿರ್ಮಿಸಿಕೊಡೋದ್ರಲ್ಲಿ ಅವರ ಪಾತ್ರ ದೊಡ್ಡದಿದೆ. ಅದಕ್ಕಾಗಿ ಅವ್ರನ್ನ ರೆಸ್ಪೆಕ್ಟ್ ಕೊಡಬೇಕು. ಒಬ್ಬ ಅಧಿಕಾರಿಗೆ ರೆಸ್ಪೆಕ್ಟ್ ಕೊಡ್ತಿರೋ ಇಲ್ಲೋ, ಆದ್ರೆ ಪೌರ ಕಾರ್ಮಿಕರಿಗೆ ಮಾತ್ರ ಕೊಡಬೇಕು. ಯಾಕಂದ್ರೆ ಇವತ್ತು ಬೀದರ್ ನಗರ ಬೀದರ್ ನಗರ ಇಷ್ಟೊಂದು ಕ್ಲೀನ್ ಆಗಿದೆ, ಬೀದರ್ ನಗರ ಸ್ವಚ್ಛವಾಗಿದೆ, ಬೀದರ್ನಲ್ಲಿ ಎಲ್ಲಿಯೂ ಕೂಡ ಕಸ ಕಾಣಿಸಲ್ಲ ರೀ, ಎಲ್ಲಿಯೂ ಕೂಡ ಸ್ಮೆಲ್ ಬರಲ್ಲ ರೀ. ಬೀದರ್ ಎಷ್ಟು ಕ್ಲೀನ್ ಆಗಿದೆ ಅಂದ್ರೆ ಆ ಕ್ರೆಡಿಟು ನಗರಸಭೆ ಅಧ್ಯಕ್ಷರಿಗೆ, ನಗರಸಭಾ ಆಯುಕ್ತರಿಗೆ ಸಲ್ಲಲ್ಲ. ಅವರು ನಿರ್ದೇಶನವನ್ನು ಕೊಡಬಹುದು ಮಾತ್ರ, ಆದ್ರೆ ನಿಜವಾಗಿಯೂ ಈ ಬೀದರ್ ನಗರವನ್ನ ಶುಚಿಗೊಳಿಸಿದ್ದು ಈ ಬೀದರ್ ನಗರದ ಪೌರ ಕಾರ್ಮಿಕರು. ಈ ಬೀದರ್ ನಗರದಲ್ಲಿ ಕೆಲಸ, ನಗರಸಭೆಯಲ್ಲಿ ಕೆಲಸ ಮಾಡ್ತಿರುವಂತಹ ಪೌರ ಕಾರ್ಮಿಕರೇ ವಿನಃ ಯಾವೊಬ್ಬ ರಾಜಕಾರಣಿಯೂ ಅಲ್ಲ, ಯಾವೊಬ್ಬ ಅಧಿಕಾರಿಯೂ ಅಲ್ಲ. ಬೀದರ್ ಸ್ವಚ್ಛವಾಗಿರೋದು ಪೌರ ಕಾರ್ಮಿಕರಿಂದ. ಅವ್ರಿಗೆ ಕೆಲವೊಂದಿಷ್ಟು ಬೇಡಿಕೆಗಳಿದೆ. ಸಂಜೀವಿನಿ ಜ್ಯೋತಿ ಅಂತ ಒಂದು ಸ್ಕೀಮ್ ಇರುತ್ತೆ, ಅಂದ್ರೆ ಅವ್ರ ಕುಟುಂಬಸ್ಥರು ಏನಾರಾದ್ರೂ ಆದ್ರೆ ಆರೋಗ್ಯ ವಿಮೆಯಾಗಿ ಕೊಡಬೇಕು ಅಂತ. ಇನ್ನೊಂದು, ಸರ್ಕಾರ ಅವರಿಗೆ ಈಗ ಪೇಮೆಂಟು ಏಜೆನ್ಸಿಗಳ ಥ್ರೂ ಕೊಡುತ್ತೆ. ಏಜೆನ್ಸಿಗಳಿಗೆ ಸರ್ಕಾರ ಹದಿನೇಳರಿಂದ ಹದಿನೆಂಟು ಸಾವಿರ ರೂಪಾಯಿ ಬಿಡುಗಡೆ ಮಾಡುತ್ತೆ. ಅವರು ಇವರ ಮೇಂಟೆನೆನ್ಸ್ ಚಾರ್ಜು, ವರ್ಷಕ್ಕೆ ರಿನ್ಯೂವಲ್ ಚಾರ್ಜು, ಇವ್ರನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋ ಚಾರ್ಜು, ಅದು ಇದು ಎಲ್ಲ ಸೇರಿಸಿ ಕೆಲವೊಬ್ಬರಿಗೆ ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹನ್ನೆರಡು ಸಾವಿರ, ಹದಿನೈದು ಸಾವಿರ ರೂಪಾಯಿ ತನಕ ಸಂಬಳ ಬರುತ್ತೆ. ಅಂದ್ರೆ ಅದರಲ್ಲಿ ಕಮಿಷನ್ನ ಒಂದು ಏಜೆನ್ಸಿ ಡಿಡಕ್ಟ್ ಮಾಡಿಕೊಂಡು ಇವ್ರಿಗೆ ಕೊಡುತ್ತೆ. ಇವರ ವಾದ ಏನು? ಸಂಪೂರ್ಣ ಪೇಮೆಂಟ್ ಅನ್ನೇ ನಮಗೆ ಕೊಟ್ಬಿಡಿ, ಏಜೆನ್ಸಿಗಳಿಗೆ ಯಾಕೆ ಕೊಡ್ತೀರಾ? ಅದ್ರಲ್ಲಿ ಸತ್ಯ ಇದೆ.
ಯಾಕೆ ಹೇಳ್ತೀನಿ, ಏಜೆನ್ಸಿಯ ಮಾಲೀಕರು ಎಂದಾದರೂ ಕಸ ವಿಲೇವಾರಿ ಮಾಡಿದ್ದನ್ನ ಯಾವುದಾದರೂ ಸರ್ಕಾರದ ಮಂತ್ರಿಗಳು ಮತ್ತೆ ಯಾರಾದರೂ ಆಯುಕ್ತರು ನೋಡಿದ್ದಾರಾ? ಒಂದು ಒಂದು ವೇಳೆ ಏಜೆನ್ಸಿಯ ಮಾಲೀಕರು ಅಥವಾ ಏಜೆನ್ಸಿಯ ನಿರ್ದೇಶಕರು ಯಾರಾದರೂ ಕಸ ವಿಲೇವಾರಿ ಮಾಡಿದ್ರೆ ನೇರವಾಗಿ ಅವ್ರಿಗೆ ಪೇಮೆಂಟ್ ಕೊಡಿ. ಕಸ ವಿಲೇವಾರಿ ಮಾಡೋದು ಪೌರ ಕಾರ್ಮಿಕರು, ಕಸವನ್ನ ತುಂಬಿ ಲೋಡು ಅನ್ಲೋಡ್ ಮಾಡೋದು ಪೌರ ಕಾರ್ಮಿಕರು, ಸ್ವಚ್ಛತೆಯನ್ನ ಕಾಪಾಡೋದು ಪೌರ ಕಾರ್ಮಿಕರು. ಆದ್ರೆ ಹಣ ಮಾತ್ರ ಏಜೆನ್ಸಿಗೆ ಹೋಗುತ್ತೆ, ಏಜೆನ್ಸಿಯಲ್ಲಿ ಪರ್ಸೆಂಟೇಜ್ ಕಟ್ ಆಗಿ ಪೌರ ಕಾರ್ಮಿಕರಿಗೆ ಬರುತ್ತೆ. ಇದು ನಿಜಕ್ಕೂ ನ್ಯಾಯನ? ಹಾಗಾಗಿ ಪೌರ ಕಾರ್ಮಿಕರಿಗೆ ನೈಜವಾಗಿ ಹಣ ಟ್ರಾನ್ಸ್ಫರ್ ಆಗಬೇಕು ಅಕೌಂಟ್ಗಳಿಗೆ, ಮತ್ತೆ ಏನು ಸಂಜೀವಿನಿ ಜ್ಯೋತಿಯಲ್ಲಿ ಅವರ ಕುಟುಂಬಗಳನ್ನ ಸೇರಿಸಬೇಕು ಮತ್ತು ಅವ್ರನ್ನ ಖಾಯಂ ಮಾತಿಯನ್ನ ಮಾಡ್ಕೊಳ್ಬೇಕು. ಈ ಒಂದು ಜವಾಬ್ದಾರಿಯುತ ಕೆಲಸವನ್ನ ನಿರ್ವಹಿಸಬೇಕಾದವರು ರಹೀಂ ಖಾನ್. ಆದರೆ ಅವರು ಪ್ರೊಟೆಸ್ಟ್ ಕುಂತಾಗ ಮೊದಲನೇ ದಿನಕ್ಕೆ ಬಂದಂತಹ ರಹೀಂ ಖಾನ್ ಅವರು, ನಾನು ಸಿ ಎಂ ಸಿದ್ದರಾಮಯ್ಯನವರ ಜೊತೆ ಮಾತನಾಡ್ತೇನೆ, ಹೇಳ್ತೇನೆ, ಮಾತನಾಡಿ ಮುಗಿಸ್ತೇನೆ ಅಂತ ಹೋ ಹೇಳಿ ಕೈ ತೊಳ್ಕೊಂಡು ಬಿಟ್ರು. ಆದರೆ ಪೌರಾಡಳಿತ ಸಚಿವರೇ, ನೀವು ಕೆಂಪು ಗೂಟದ ಕಾರಿಗೆ ಸೀಮಿತವಾಗದೆ ನೈಜವಾಗಿ ಪೌರ ಕಾರ್ಮಿಕರ ಕಷ್ಟವನ್ನ ಅರಿತು ಅವರ ಸಮಸ್ಯೆಯನ್ನ ಬಗೆಹರಿಸುವತ್ತ ಗಮನವನ್ನ ಹರಿಸಬೇಕು. ಯಾಕಂದ್ರೆ ಇಡೀ ಸಮಾಜದ ಸೇವೆ ಮಾಡುವಂತ ಪೌರ ಕಾರ್ಮಿಕರ ಸೇವೆ ಮಾಡಲಿಕ್ಕೆ ರಹೀಂ ಖಾನ್ ಅವರಿಗೆ ಈಗ ಅವಕಾಶ ಬಂದಿದೆ. ಜನಸೇವೆ ನೀವು ಮಾಡ್ತೀರೋ ಬಿಡ್ತೀರೋ, ಈಗ ಪೌರ ಕಾರ್ಮಿಕರ ಸೇವೆಯನ್ನ ಮಾಡಿ ಪೌರ ಕಾರ್ಮಿಕರಿಗೆ ನ್ಯಾಯವನ್ನ ಒದಗಿಸಿಕೊಟ್ಟು ನೀವು ಅವರಿಗೆ ಆದರ್ಶವಾಗಿರಬೇಕು. ಇವತ್ತು ಅದೇ ವಿಚಾರವಾಗಿ ಇವತ್ತು ಬೀದರ್ನಲ್ಲಿ ಬಿಜೆಪಿ ಮುಖಂಡರಾಗಿರುವಂತಹ ಸೋಮನಾಥ್ ಪಾಟೀಲ್ ಅವರು ಮತ್ತೆ ಅದೇ ಕೇಂದ್ರದ ಮಾಜಿ ಸಚಿವರಾಗಿರುವಂತಹ ಭಗವಂತ ಖೂಬಾ ಅವರು ಏನು ಅನಿರ್ದಿಷ್ಟ ಅವಧಿಯ ಏನು ಮುಷ್ಕರ ಇದೆ, ಆ ಮುಷ್ಕರ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಅವರಿಗೆ ಬೆಂಬಲವನ್ನ ಸೂಚಿಸಿ ಮಾತನ್ನ ಆಡಿದ್ರು. ಈ ಈ ಸಂದರ್ಭದಲ್ಲಿ ಈಶ್ವರ್ ಖಂಡ್ರೆ ವಿರುದ್ಧ ಅವರು ವಾಗ್ದಾಳಿಯನ್ನ ಮಾಡ್ತಾರೆ. ಈಶ್ವರ್ ಖಂಡ್ರೆ ಜಿಲ್ಲೆಯಲ್ಲಿ ನಾನು ಒಬ್ಬನೇ ಇದ್ದೀನಿ ಅಂತ ಅನ್ನೋ ರೀತಿಯಲ್ಲಿ ಮೆರಿತಾ ಇದ್ದಾರೆ. ರಹೀಂ ಖಾನ್ ಎಲ್ಲಿದ್ದಾರೆ ಅಂದ್ರೆ ಈಶ್ವರ್ ಖಂಡ್ರೆ ಅವರ ಕಾರಿನಲ್ಲಿದ್ದಾರೆ. ಮತ್ತೆ ಈಶ್ವರ್ ಖಂಡ್ರೆ, ರಹೀಂ ಖಾನ್ ಅವರು ಎಲ್ಲ ಪೊಲೀಸ್ ಠಾಣೆಗಳ ಮುಖಾಂತರ ಆಡಳಿತವನ್ನ ನಡೆಸ್ತಿದ್ದಾರೆ. ನೀವು ಏನಾದ್ರೂ ಇನ್ನೂ ನಾಲ್ಕು ದಿನ ಕುಂತ್ರೆ ನಿಮ್ಮ ಮೇಲೆ ಕೂಡ ಪೊಲೀಸರನ್ನ ಛೂ ಬಿಡ್ತಾರೆ ಅಂತ ಗಂಭೀರವಾದ ಆರೋಪಗಳನ್ನ ಭಗವಂತ್ ಖೂಬಾ ಅವರು ಮಾಡಿದ್ದಾರೆ. ಹಾಗಾದ್ರೆ ಭಗವಂತ್ ಖೂಬಾ ಅವ್ರು ಏನ್ ಹೇಳಿದ್ದಾರೆ, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಮುಖ್ಯಮಂತ್ರಿಗಳನ್ನ ನಾನು ಮಾತಾಡಿದ್ದೀನಿ, ಬಗೆಹರಿಸಿದ್ದೀನಿ ಅಂದ್ರೆ ಎರಡು ವರ್ಷ ಏನು ಮಾಡಿದ್ರಪ್ಪ ನೀವು? ಬರೀ ಲೂಟಿ ಮಾಡಿದ್ರ, ಬರೀ ಜನರಿಗೆ ಮೋಸ ಮಾಡಿದ್ರ? ಅಂದ್ರೆ ಎಂತ ಅನ್ಪಡ್ ಮಂತ್ರಿ ಯಾರ ಅನ್ನುವಂಥದ್ದನ್ನ ಇದು ಒಂದು ಉದಾಹರಣೆ ನಿಮ್ಗೆ ಹೇಳತ್ತೀನಿ ನಾನು.
ನಂಬರ್ ಒನ್ ಅನ್ಪಡ್ ಮಂತ್ರಿ ಯಾರಾದ್ರೂ ಇದ್ರೆ ರಹೀಂ ಖಾನ್. ನಿಮ್ಮ ಇಲಾಖೆ ಆದ ಸರ್ಕಾರದ ಮಂತ್ರಿ ನೀವಿದ್ರಿ, ಮುನ್ಸಿಪಾಲ್ಟಿದ ಎಲ್ಲಾ ಜನರದು ಕಷ್ಟ ಸುಖಗಳನ್ನ ಈಡೇರಿಸುವಂತ ಅಧಿಕಾರ ನಿಮಗಿದೆ. ನೀವು ಬಗೆಹರಿಸಲಾರ್ದನ್ನ ಬಿಟ್ಟು ಮುಖ್ಯಮಂತ್ರಿಗಳನ್ನ ನಾನು ಮಾತಾಡಿದ ಅಂದ್ರೆ ಏನ್ ಅರ್ಥ ಇದ್ರದ್ದು? ಅಂದ್ರೆ ನೀವು ಮಂತ್ರಿ ಆಗ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂತ. ಇವತ್ತು ಎರಡು ಸಚಿವರುಗಳ ಕೆಲಸ ಏನಂದ್ರ ಪೊಲೀಸ್ ಠಾಣೆ ಮುಖಾಂತರ ಜನರಿಗೆ ಹೆದರಿಸಿ ಬೆದರಿಸಿ ಆಡಳಿತವನ್ನ ನಡೆಸಬೇಕು. ನನಗನಿಸ್ತದೆ ಇನ್ನೊಂದು ನೀವು ನಾಲ್ಕು ದಿವಸ ಹಿಂಗೆ ಕುಂತರ ಪೊಲೀಸರಿಗೆ ಮುಂದೆ ಹಾಕಿ ನಿಮಗ್ ಒದ್ದು ಓಡಿಸಿ ಮಾಡೋಂಥ ಕೆಲಸವನ್ನ ಮಾಡಿದ್ರು ಕೂಡ, ಅಂತ ಹೀನ ಕೆಲಸವನ್ನ ಮಾಡಿ ಕೂಡ ಹಿಂಜರಿಯುವುದಿಲ್ಲ.
ಎಸ್, ಕೇಳಿದ್ರಲ್ಲ, ಇದು ಭಗವಂತ ಖೂಬಾ ಅವರ ಹೇಳಿಕೆ. ಭಗವಂತ ಖೂಬಾ ಬಹಳ ತೀಕ್ಷ್ಣವಾಗಿ ಇವತ್ತು ಈಶ್ವರ್ ಖಂಡ್ರೆ ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಆದ್ರೆ ಈಶ್ವರ್ ಖಂಡ್ರೆ ವಿರುದ್ಧ ವಾಗ್ದಾಳಿಯನ್ನ ನಡೆಸುತ್ತಿರುವಂತಹ ಭಗವಂತ ಖೂಬಾ ಅವರಿಗೆ ಒಂದು ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಭಗವಂತ ಖೂಬಾ ಅವರೇ, ಕೇವಲ ನಿಮ್ಮ ಪಕ್ಷದಿಂದ ನೀವು ಒಬ್ಬರೇ ಈ ರೀತಿ ಧ್ವನಿ ಎತ್ತಿದರೆ ಸಾಲದು. ನಿಮ್ಮ ಪಕ್ಷದ ಶಾಸಕರು ನಾಲ್ಕು ಜನ ಇದ್ದಾರೆ. ಹೆಸರುಗಳು ಬಹುಶಃ ನನಗೂ ನೆನಪಿದೆ, ನಿಮಗೂ ನೆನಪಿರಬಹುದು. ಪ್ರಭು ಚವ್ಹಾಣ್ ಔರಾದ್ನಿಂದ, ಸಿದ್ದು ಪಾಟೀಲ್, ಡಾಕ್ಟರ್ ಸಿದ್ಲಿಂಗಪ್ಪ ಪಾಟೀಲ್ ಹುಮ್ನಾಬಾದ್ನಿಂದ, ಶೈಲೇಂದ್ರ ಬೆಲ್ದಾಳೆ ಬೀದರ್ ದಕ್ಷಿಣದಿಂದ, ಬಸವ ಕಲ್ಯಾಣದಿಂದ ಶರಣು ಸಲಗರ್ ಅಂತ ಇದ್ದಾರೆ. ಈ ನಾಲ್ಕು ಜನ ಇದ್ದಾರೆ. ರಹೀಂ ಖಾನ್ ಮತ್ತೆ ಈಶ್ವರ್ ಖಂಡ್ರೆ ವಿರುದ್ಧ ಯಾವುದೇ ರೀತಿಯ ಧ್ವನಿಯನ್ನ ಎತ್ತದೆ ಆರಾಮಾಗಿದ್ದಾರೆ. ನೀವೊಬ್ರು ಮಾತ್ರ ಧ್ವನಿ ಎತ್ತಿದ್ರೆ ಏನಾಗುತ್ತೆ? ಎಲ್ಲರೂ ಕೂತ್ಕೊಂಡು ಎಲ್ಲರೂ ಯೋಚನೆ ಮಾಡಿ ಎಲ್ಲರೂ ಒಗ್ಗಟ್ಟಿನ ಹೋರಾಟವನ್ನ ಪ್ರದರ್ಶನ ಮಾಡಿದಾಗ ಮಾತ್ರ ನೈಜವಾಗಿ ನಿಮಗೂ ಕೂಡ ನ್ಯಾಯ ಸಿಗುತ್ತೆ. ಯಾರಿಗಾದ್ರೂ ಅನ್ಯಾಯವಾದವರಿಗೆ ನೀವು ನ್ಯಾಯವನ್ನ ಕೊಡಿಸಬಹುದು. ನಿಮ್ಮ ಪಕ್ಷವೇ ಒಡೆದ ಮನೆ ಆಗಿದೆ. ನಿಮ್ಮ ಹೇಳಿಕೆಗಳು ಒಂದು ರೀತಿ ಇದ್ರೆ ನಿಮ್ಮ ಶಾಸಕರ ಹೇಳಿಕೆಗಳು ಒಂದು ರೀತಿ ಇರುತ್ತೆ. ನಾನು ಬಹುಶಃ ಒಂದು ಮೂರು ತಿಂಗಳ ಒಂದು ಟ್ರೆಂಡ್ ಅನ್ನ ನೋಡಿ ಗುರುತಿಸಿ ನೋಡಿದಾಗ ನಿಮ್ಮ ಶಾಸಕರುಗಳು, ಬಿಜೆಪಿ ಪಕ್ಷಕ್ಕೆ ಸೇರಿದ ಶಾಸಕರುಗಳು ಈಶ್ವರ್ ಖಂಡ್ರೆ ಅವರ ವಿರುದ್ಧ ಮಾತನಾಡ್ಲಿಕ್ಕೆ ಹೆದರ್ತಾರೆ. ಈಶ್ವರ್ ಖಂಡ್ರೆ ಅವರಿಗೆ ಈ ರೀತಿ ಕೆಲಸ, ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಕೆಲಸ ಆಗಬೇಕು ಅಂದಾಗ ಇವರು ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕೆಲಸ ಮಾಡಿಸ್ಕೋತಾರೆ. ಒಳ್ಳೇದು, ಅದು ಸಮಾಜಕ್ಕೆ ಒಳ್ಳೆಯ ಸಂದೇಶ. ಆದ್ರೆ ಒಂದು ಸಲವಾದ್ರೂ ಕೂಡ ಬೀದರ್ನಲ್ಲಿ ಬಿಜೆಪಿಯ ಏನು ಈಗ ವಿರೋಧ ಪಕ್ಷದಲ್ಲಿದೆ, ಒಂದು ಸಲವಾದರೂ ವಿರೋಧ ಪಕ್ಷದವರು ಏಕತೆಯಿಂದ ಹೋರಾಟ ಮಾಡಿದಂಥ ಉದಾಹರಣೆಗಳೇ ಇಲ್ಲ.
ಯಾಕೆ ಹೀಗೆ? ಕೇವಲ ನೀವು ಒಬ್ಬರೇ ಧ್ವನಿ ಎತ್ತಿದರೆ ಸಾಲದು ಭಗವಂತ ಖೂಬಾ ಅವರೇ, ನಿಮ್ಮ ಪಕ್ಷದ ಶಾಸಕರನ್ನ ಕರೆದು ತಂದು ಕೂಡ ನೀವು ಕೂಡ ಧ್ವನಿ ಎತ್ತಿಸಿ. ಕೇವಲ ನೀವು ಒಬ್ಬರೇ ಧ್ವನಿ ಎತ್ತಿದ್ರೆ ಸಾಲದು. ಸೊ ಇದು ಕೇವಲ ಈ ಒಂದು ಪೌರಾಡಳಿತ ಏನು ಪೌರ ಕಾರ್ಮಿಕರ ಮುಷ್ಕರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲ, ಎಲ್ಲ ವಿಚಾರಗಳಲ್ಲಿಯೂ ರಾ ಏನು ಜಿಲ್ಲೆಯಲ್ಲಿ ನಡೀತಿರುವಂತಹ ಕೆಲವೊಂದು ಘಟನೆಗಳನ್ನ ಖಂಡಿಸುವಂತಹ ಸಂದರ್ಭದಲ್ಲಿ ಕೇವಲ ನಿಮ್ಮ ಜೊತೆ ನೀವಷ್ಟೇ ಬರದೆ ನಿಮ್ಮ ಪಕ್ಷದ ಎಲ್ಲಾ ಶಾಸಕರನ್ನ ಕರೆತನ್ನಿ. ನಿಮ್ಮ ಪಕ್ಷ ಕೇವಲ ಒಡೆದೋಗಿದೆ ಅನ್ನೋದು ಇಷ್ಟು ದಿನ ಮೇಲ್ನೋಟ ಕಾಣಿಸ್ತಾ ಇತ್ತು, ಆದ್ರೆ ಈಗ ಸ್ಪಷ್ಟವಾಗಿ ಎಲ್ರಿಗೂ ತಿಳಿತಾ ಇದೆ. ರಾಜಕೀಯ ಬಲ್ಲಂತಹ ಹದಿನೈದು ವರ್ಷದಿಂದ ಎಂಬತ್ತು ತೊಂಬತ್ತು ವರ್ಷದ ಮುದುಕರ ತನಕ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ ಬಿಜೆಪಿ ಒಡೆದ ಮನೆಯಾಗಿದೆ ಬೀದರ್ನಲ್ಲಿ, ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಅದಕ್ಕಾಗಿ ಎಲ್ಲರೂ ಕೂಡ ಒಗ್ಗಟ್ಟಿನ ಹೋರಾಟವನ್ನ ಮಾಡಿದಾಗ ಮಾತ್ರ ನಿಮಗೆ ನ್ಯಾಯ ಸಿಗುತ್ತೆ, ಜನರಿಗೆ ನ್ಯಾಯ ಕೊಡಿಸ್ಬೋದು. ಮತ್ತು ಏನು ನೀವು ಸರ್ಕಾರದವರು ಐಷಾರಾಮಿಯಾಗಿ ನನಗೆ ಯಾರು ಹಿಡಿಯೋರಿಲ್ಲ ಅಂತ ಓಡಾಡ್ತಾ ಇದ್ದಾರೆ ಅಂತ ಅಂತ ಹೇಳ್ತಿದ್ದೀರಲ್ಲ, ಅವರೆಲ್ಲರನ್ನ ಎದುರಿಸ್ಬೇಕಾದ್ರೆ ನೀವು ಮೊದಲು ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡಬೇಕು ಭಗವಂತ ಖೂಬಾ ಅವರೇ. ಎಸ್, ಇನ್ನು ಮುಂದಿನ ಸುದ್ದಿ.